ನಮ್ಮ ಮೈಕ್ಳು ಒಂದು ಬೆಟ್ಟದ ಸುಸ್ತಾಗವೆ ಪಾಪ, ಉಸ್ ಎಳ್ದು ಎಳ್ದು ಬಿಡ್ತವ್ರೆ. ಆ ನನ್ನ ಮಗ ಅಂತ ಡೌನು, ಅವ್ನು ಡೌನ್ ನೋಡ್ತಾರೆ ಅಂತ ಮುಖನೇ ಮುಚ್ಕೊಳ್ತಾನೆ. ಕಾರಸವಾಡಿ ಬಾಲರಾಜ್ ಬಾಲು ಅಳಿಯಾಸ್ ಬೂಂದಿಕರ ಹತ್ತುತ್ತವ್ರೆ, ಕಷ್ಟಪಟ್ಟು ಹತ್ತುತ್ತವ್ರೆ, ಇನ್ನು ನಡ್ಕೊ ಬರ್ತವ್ರೆ. ನಿತ್ಯನ ನೋಡಿ. ಇವನೇ ಕಳ ಮನೋಜ.
ತಾಳು ಬೆಟ್ಟ ಹತ್ಕೊಂಡು ಏಳು ಬೆಟ್ಟ ಸುತ್ಕೊಂಡು ಮಾದೈನ ಬೆಟ್ಟಕ್ಕೆ ಹೋಗೋಣ ಬನ್ನಿ. ಏಳು ಮಲೆ ಹೆತ್ತೈನ ನೋಡೋಣ ಬನ್ನಿ, ನಮ್ಮ ಏಳು ಮಲೆ ಹೆತ್ತೈನ ನೋಡೋಣ ಬನ್ನಿ.
ತಾಳು ಬೆಟ್ಟ ಹತ್ಕೊಂಡು ಏಳು ಬೆಟ್ಟ ಸುತ್ಕೊಂಡು ಮಾದೈನ ಬೆಟ್ಟಕ್ಕೆ ಹೋಗೋಣ ಬನ್ನಿ. ಏಳು ಮಲೆ ಹೆತ್ತೈನ ನೋಡೋಣ ಬನ್ನಿ, ನಮ್ಮ ಏಳು ಮಲೆ ಹೆತ್ತೈನ ನೋಡೋಣ ಬನ್ನಿ.
ತಾಳು ಬೆಟ್ಟ ಹತ್ಕೊಂಡು ಏಳು ಬೆಟ್ಟ ಸುತ್ಕೊಂಡು ಮಾದೈನ ಬೆಟ್ಟಕ್ಕೆ ಹೋಗೋಣ ಬನ್ನಿ. ಏಳು ಮಲೆ ಹೆತ್ತೈನ ನೋಡೋಣ ಬನ್ನಿ, ನಮ್ಮ ಏಳು ಮಲೆ ಹೆತ್ತೈನ ನೋಡೋಣ ಬನ್ನಿ.
ಅಣ್ಣನಗಿರಿಯಲ್ಲಿ ಸಣ್ಣವು ಎರಡಕ್ಕಿ, ಅಣ್ಣನಗಿರಿಯಲ್ಲಿ ಸಣ್ಣವು ಎರಡಕ್ಕಿ, ಹೊನ್ನ ತುಂಬ
ಬೆಟ್ಟಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಕೊನೆಗೂ ಕೊನೆ ದಿನ ಇವತ್ತು. ಹುಡುಗರೆಲ್ಲ ಜಾಯ್ನ್ ಆಗಿದ್ದಾರೆ. ಕಿರಣ್ ಅವರು, ಮನೋಜ್ ಅವರು, ರಾಜ್ ಅವರು, ಸೌಜ ಚಂದ. ಓ ಆಂಟಿ ನಿಧಾನ ಆಂಟಿ.
ಗಂಡುಲಿಯ ಏರ್ಕೊಂಡು ಕುಂತಾರಲ್ಲ ಸ್ವಾಮಿ, ಹಿಂಡುಲಿಯ ಬಿಟ್ಕೊಂಡು ನಿಂತಾರಲ್ಲೋ. ಗಂಡುಲಿಯ ಏರ್ಕೊಂಡು ಕುಂತಾರಲ್ಲೋ ಸ್ವಾಮಿ, ಹಿಂಡುಲಿಯ ಬಿಟ್ಕೊಂಡು.
ಕೊಂಡು ಮಾದೈನ ಬೆಟ್ಟಕ್ಕೆ ಹೋಗೋಣ ಬನ್ನಿ. ಏಳು ಮಲೆ ಹೆತ್ತೈನ ನೋಡೋಣ ಬನ್ನಿ, ನಮ್ಮ ಏಳು ಮಲೆ ಹೆತ್ತೈನ ನೋಡೋಣ ಬನ್ನಿ.
ಕೆಳಗಿಲ್ಲಿ ಬರ್ತಾವ್ರೆ, ಹೋಗ್ತಿದ್ದೀರಾ? ಮುಂದೆ ನಮ್ಮ ಹುಡುಗ ಹೋಗ್ತವನೆ, ಹಿಂದೆ ನಮ್ಮ ಮೈಕ್ಳು ಬರ್ತಾವ್ರೆ.
ಶ್ರೀ ಮಲೆ ಮಹದೇಶ್ವರ
ಅಪ್ಪ ಮದೈನ
ಬೆಟ್ಟಕ್ಕೆ ಪಾದಯಾತ್ರೆ.
ಅಪ್ಪ ಮದೈನ ಎಣ್ಣೆ ಗುಂಬದ ಮ್ಯಾಲೆ
ಡೌನಲ್ಲಿ ಐಕ್ಳು ನಡ್ಕೊ ಹೋಯ್ತವ್ರೆ. ಅಪ್ಪಿ ತಪ್ಪಿ ಮಿಸ್ ಆದರೆ ಗೋರ್ಕಳದೆ ಬಿದ್ದು. ನಮ್ಮೂರು ಬ್ರಾವ ಚೈತನ್ಯ ಅವರಮ್ಮವರು.
ಕೋಟಿ ಗಿಳಿ ಹಿಂಡು ಕೂತ್ಕೊಂಡು, 12 ಕೋಟಿ ಗಿಳಿ ಹಿಂಡು ಕೂತ್ಕೊಂಡು ಎಣ್ಣೆಲಿ ಗುಟುಕು ಕೊಡುತ್ತಾವೆ, ಎಣ್ಣೆಲಿ ಗುಟುಕು ಕೊಡುತ್ತಾವೆ.
ಅದ ಜಸ್ಟ್ ವಿಡಿಯೋ ಮೆಮೊರೀಸ್. ಆದರ್ಸ್ ಚಂದನ್ ಬ್ರೋ
ನೋಡೋಣ ಬನ್ನಿ ಸೊಬಗನ್ನ.
ಆದರ್ಶ ಮನೆ
ಕೆಂಗಾವಿ ಉಟ್ಕೊಂಡು ಕುಂತಾರಲ್ಲೋ ಸ್ವಾಮಿ, ಕೆಂಜಡೆಯ ಬಿಟ್ಕೊಂಡು ಕುಂತಾರಲ್ಲೋ. ಕೆಂಗಾವಿ ಉಟ್ಕೊಂಡು ಕುಂತಾರಲ್ಲೋ ಸ್ವಾಮಿ, ಕೆಂಜಡೆಯ ಬಿಟ್ಕೊಂಡು ಕುಂತಾರಲ್ಲೋ.
ಹಾಲಳ ಹತ್ರ ಹೋಗ್ತಿದ್ದೀವಿ. ಬೆಟ್ಟಗಳ ಮಧ್ಯೆ ಬೆಟ್ಟದಿಂದ ಬಂದ ನೀರು ಹರಿಯುತ್ತಿದೆ. ಮಂಡ್ಯ ಕಾರಸವಾಡಿ ಬಾಯ್ಸ್. ನೀರು ಮಳೆ ಜಾಸ್ತಿ ಬಂದಿಲ್ಲ, ನೀರು ಕಡಿಮೆ ಐತೆ.
ಹಿಡ್ಕೊಬೇಡ ಬೇಡಕಲ್ಲ. ಅಲ್ಲಿಂದ ಬರ್ತಾರೆ ಅಲ್ಲಿ ಇಲ್ಲಿ ಹಿಂಗಾಗಿಲ್ಲ, ಚೆನ್ನಾಗಿಲ್ಲ ನೀರು.
ಕುಡಿಕಲ್ಲ.
ಮತ್ತೆ ಇನ್ನೇನ್ ತಗೋದಿದ?
ಅಂತೂ ಇಂತೂ ನಮ್ಮ ಮೈಕ್ ವ್ಯೂ ಪಾಯಿಂಟ್ ಬಂದರು. ಕೂತ್ಕೊಂಡು ಸ್ನ್ಯಾಪ್ ಮಾಡ್ತವ್ರೆ.
ಮೊಬೈಲ್ ಎಮರ್ಜೆನ್ಸಿ
ಪಟ್ಟು ಉಳ್ಳಾಡ್ಕೊಂಡು ನಗಾಡ್ಕೊಂಡು ನಗರಿಕೊಂಡು ನಮ್ಮ ಬಾಲವರು ಬೆಟ್ಟ ಹತ್ಕೊ ಬಂದ್ಬಿಟ್ರು ಕೊನೆಗೂ.
ಬಾಲ ನಡ್ಬಿಟ್ಟಲ್ಲ ಕೊನೆಗೆ ಅರ್ಧತ್ತು
ಬೆಟ್ಟದ ಮೇಲೆ
ನಡ್ದ ಅಲ್ಲಿಂದನೂ ಏನು
ಬಂಡೆ ಮೇಲೆ ಬೆಟ್ಟದ ಒಳ್ಳೆ ವ್ಯೂ.
ವೇಟ್ ಮಾಡಿದ್ನ ನಡ್ಕೊ ಬಂದ. ಏ ಬಾಲ ಬಂದ ತಗೊಳ್ಳೋ.
ನಡ್ಕೊ ಬತ್ತವ್ರೆ.
ಏಳು ಮಲೆ ಹೆತ್ತೈನ ನೋಡೋಣ ಬಂದ್ರಪ್ಪ.
ಇದುವರೆಗೂ ಇವತ್ತು ನಾಲ್ಕನೇ ದಿನ, ಒಟ್ಟು 110 ಕಿಲೋಮೀಟ್ರ್ ನಡೆದಿದ್ದೀವಿ. ಕಷ್ಟನೋ ಸುಖನೋ ಮಾತ್ರ ನುಂಗ್ಕೊಂಡು ಸ್ಪ್ರೇ ಹೊಡ್ಕೊಂಡು ಕಾಲು ನೋದ್ರು ಕೂಡ ಮಾದಪ್ಪನ ಬೆಟ್ಟಕ್ಕೆ ಈ ಸಲ ಫುಲ್ ನಡ್ಕೊಂಡು ಹೋಗ್ಬೇಕು ಅಂತ ಊರಿಂದ ಪಾದಯಾತ್ರೆ ಮಾಡ್ಕೊಂಡು ತಾಳಬೆಟ್ಟೆಯಿಂದ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ವಿ. ಸದ್ಯಕ್ಕೆಲ್ಲ ಮುಂದೆ ಹಿಂದೆ ಇದ್ದಾರೆ, ಒಬ್ಬನೇ ಬರ್ತಾ ಇದ್ದೀನಿ.
ತುಂಬ ಚೆನ್ನಾಗಿದೆ. ನಿಮಗೂ ಯಾರಾದರೂ ನಡಿಬೇಕು ಅಂತ ಅನ್ಸಿದ್ರೆ ಈ ವರ್ಷ ನಮ್ಮದು ಮುಗೀತು, ನೆಕ್ಸ್ಟ್ ವರ್ಷ ಬಂದು ತಾಳ್ಬೆಟ್ಟೆಯಿಂದ ಬೆಟ್ಟ ಹತ್ತುವಾಗ ಆನೆ ಯಾವುದು ಕಂಡಿಲ್ಲ, ಬರೀ ಆನೆ ಲದ್ದಿ ಮಾತ್ರ ಕಂಡಿದೆ. ನೆಕ್ಸ್ಟ್ ಯಾವುದಾದ್ರೂ ಹುಲಿ, ಸಿಂಹ, ಚಿರತೆ, ಕರಡಿ ಯಾವ್ದಾದ್ರು ಬಂದರೆ ಅದ್ರ ಜೊತೆ ಮಾತಾಡಿಸಿ ವಿಡಿಯೋ ಮಾಡಿ ನಿಮಗೆಲ್ಲ ಒಂದು ಹಾಯ್ ಹೇಳಿಸ್ತೀನಿ. ಅಂತೂ ಇಂತೂ ಅರ್ಧ ಬಂದಿದ್ವಿ, ಇನ್ನು ಅರ್ಧ ಇದೆ. ಸುತ್ತ ಗ್ರೀನಾಗಿ ಹಸಿರು ಹಸಿರಿದೆ. ನಮ್ಮ ಮೈಕ್ ನೋಡಿ. ಸುಹಾಸ್, ಸುಹಾಸ್ ಬರ್ರಿ, ಆಯ್ತು
ಆ ಕಡೆ ಹೋಗಿ ತೋರ್ಸು ಕಿರಂಜಿ.
ನೋಡ್ರಿ ಸುಹಾಸ್ ರೀ,
ಅದಿರ್ಲಿ ಸುಹಾಸ್, ನಾವು
ನೋಡಿ ಒಂದು ರಳಿಮಯ್ಯ ಬಾಲು ಅಂತ ಕ್ಯಾಮ್ರಾ ಕಂಡ್ರೆ ಸಾಕು ಮುಖ ಮುಚ್ಕೋತಾನೆ.
ಇಲ್ಲಿ.
ಲಾಸ್ಟ್ ಟೈಮು ಅದೇ ಅವ್ನು ಡೌನ್ ನೋಡ್ಕೊಂಡು ಬಂದು ಬಿದ್ದಿದ್ರು. ನಮ್ಮ ಆಟೋ ಸಿದ್ದರಾಮಣ್ಣವರು ಪಾಪ ಪಾದಯಾತ್ರಿಗಳು ಕಷ್ಟಪಟ್ಟು ನಡ್ಕೊ ಬರ್ತಿದ್ದಾರೆ. ಅವ್ರ ಆಟೋಯಿಂದ ಕುಡಿಯೋಕ್ಕೆ ನೀರು ವ್ಯವಸ್ಥೆ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದ. ಅಣ್ಣವ್ರು ನಡ್ಕೊ ಬರ್ತಾರೆ, ಮಾಧವಣ್ಣವರು, ಸಿದ್ದರಾಮಣ್ಣವರು, ಆ ಕಡೆ ನಮ್ಮ ಚಿಕ್ಕನಂಗಡಿಯವರು, ನಮ್ಮ ಕೊಡೆಯಲ್ಲಣ್ಣವ್ರು ನಡ್ಕೊ ಬರ್ತಾವ್ರೆ. ಬೆಟ್ಟದೊಳಗಡೆ ನಡ್ಕೊಂಡು ಹೋಗ್ತಿದ್ದೀವಿ. ಹಸುಗಳು ಇದೆ. ಇನ್ನು ಲೋಕಲ್ ಸ್ಥಳೀಯರು ಕೂಡ ಬರ್ತಾ ಇದ್ದಾರೆ. ಏಯ್ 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 ಏಯ್, ನಮಗೆ ಗೊತ್ತಾಗಿ ಬರ್ತದೆ. ಅಂತೂ ಇಂತೂ 2 ಗಂಟೆಲೇ ನಮ್ಮ ಹುಡುಗರು ಆನೆ ದಿಬ್ಬಕ್ಕೆ ಬಂದಿದ್ದಾರೆ. ಕಷ್ಟಪಟ್ಕೊಂಡು ಹತ್ಕೊಂಡು. ದಿಬ್ಬ ಮರಿ ದಿಬ್ಬ ಹಿಂಗಸಲ ಕೂತವ್ರೆ. ಮಹದೇಶ್ವರ ಬೆಟ್ಟ 8:30 ಆಗಿದೆ. ಫುಲ್ ಹಿಮದಿಂದ ಕವರ್ ಆಗಿದೆ. ಇನ್ನು ಹಿಮ ಹಾಗೆ ಇದೆ. ಏ ಮಹದೇಶ್ವರ ಬೆಟ್ಟ ಗೋಪುರ. 4 ದಿನ ಕೊನೆಗೂ ಗ್ರಾಮದಿಂದ ಇವತ್ತು ಮಹದೇಶ್ವರ ಬೆಟ್ಟಕ್ಕೆ ಹೊರಗಡೆ ಬಂದಿದ್ದೀವಿ. ಕಷ್ಟಪಟ್ಟು ನಡ್ಕೊಂಡು ಕುಣ್ಕೊಂಡು ಕುಂಟ್ಕೊಂಡು ಮಾದಪ್ಪ ಒಳ್ಳೆ ತಿಂತು ಕಷ್ಟಪಟ್ಟು ನೀವೆಲ್ಲ ಕೇಳ್ದಂಗೆ ಕಾಡಲ್ಲಿ ಪ್ರಾಣಿ ಹುಡುಕಿದ್ದೀನಿ. ಅದು ಹುಲಿನೇ ಹುಡುಕಿದ್ದೀನಿ. ಆ ಹುಲಿ ಎಲ್ಲಿದೆ ಅಂದರೆ ನನ್ನ ಹಿಂದೆನೇ ಇದೆ. ಕಾಡಲ್ಲಿರೋ ಹುಲಿ ಎಲ್ಲ ತಪ್ಪಿಸ್ಕೊಂಡು ಬಂದು ಮಾದಪ್ಪನ ಹತ್ರ ದೊಡ್ಡ ಹುಲಿಯಾಗಿ ಇಲ್ಲೇ ನಿಂತಿದೆ ನೋಡಿ.
ಅಂಧಗಾರನೋ ಚಂದಗಾರನು ಮಾದಪ್ಪ ಸ್ವಾಮಿ ಚೆಲ್ಲಾಟಗಾರನು.
ಅಂಧಗಾರನೋ ಚಂದಗಾರನೋ ಮಾದಪ್ಪ ಸ್ವಾಮಿ ಚೆಲ್ಲಾಟಗಾರನೋ.
ಏಳ್ಮಲೆಯಲ್ಲಿ ಮೆರೆವ ಚಂದಗಾರ ಚೆಲುವ.
ಏಳ್ಮಲೆಯಲ್ಲಿ ಮೆರೆವ ಚಂದಗಾರ ಚೆಲುವ.
ಮೋಜುಗಾರ ಲೀಲೆಗಾರ ಮಾಯಕಾರ ಮಾದಪ್ಪ. ಅಂಧಗಾರನೋ ಚಂದಗಾರನು ಮಾದಪ್ಪ ಸ್ವಾಮಿ ಚೆಲ್ಲಾಟಗಾರನು.
ಮಾದಪ್ಪ ಸ್ವಾಮಿ ಚೆಲ್ಲಾಟಗಾರನು.
ನಾಗಮಲೆಯ ಕಲ್ಮೇಲೆ ಹಾಯಾಗಿ ಒರಗಿರುವ, ನಾಗರ ಹೆಡೆ ನೆರಳಲ್ಲಿ ಮೋಜು ಮಾಡಿ ಮಲಗಿರುವ ಮಾದಪ್ಪ, ಮಾದಪ್ಪ. ನಾಗಮಲೆಯ ಕಲ್ಮೇಲೆ ಹಾಯಾಗಿ ಒರಗಿರುವ, ನಾಗರ ಹೆಡೆ ನೆರಳಲ್ಲಿ ಮೋಜು ಮಾಡಿ ಮಲಗಿರುವ ಮಾಯಗಾರನು ಸ್ವಾಮಿ ಮೋಜುಗಾರನು, ಮಾಯಗಾರನು ಸ್ವಾಮಿ ಮೋಜುಗಾರನು. ಉರಿಗಣ್ಣ ಮುಚ್ಚಿಕೊಂಡನು ಮಾದಪ್ಪ, ತಿರುಗಣ್ಣ ತೆರೆದುಕೊಂಡನು. ಲೋಕದ ಜಂಜಾಟವನು ಮಾದಪ್ಪ ಒಳಗಣ್ಣಲ್ಲಿ ನೋಡುತ್ತಿರುವನು. ಲೋಕವ ನೋಡುತ್ತ ನಗ್ತಾ ಮಲ್ಗವ್ನೆ ಏಳ್ಮಲೆ ನನ್ನಪ್ಪ. ನಿದ್ದೆಯ ಮಂಪಲ್ಲೂ ಭಕ್ತರ ಸಲಹವ್ನೆ ಮಾಯ್ಕಾರ ಮಾದಪ್ಪ. ಅಂದಗಾರನು ಚಂದಗಾರನು ಮಾದಪ್ಪ ಸ್ವಾಮಿ ಚೆಲ್ಲಾಟಗಾರನು ನಮ್ಮ.
ಮಾದಪ್ಪ ಸ್ವಾಮಿ ಚೆಲ್ಲಾಟಗಾರನು.
ಹೂವಲ್ಲಿ ಹುದುಗೌನೆ, ಮಾಯದಲ್ಲಿ ಮಲ್ಗೌನೆ, ಮೊಗ್ಗಂತೆ ಕಣ್ಣ ತೆರೆದೌನೆ ಮಾದಪ್ಪ, ಮಾದಪ್ಪ. ಹೂವಲ್ಲಿ ಹುದುಗೌನೆ, ಮಾಯದಲ್ಲಿ ಮಲ್ಗೌನೆ, ಮೊಗ್ಗಂತೆ ಕಣ್ಣ ತೆರೆದೌನೆ. ಅಂದ ನೋಡಿರೋ ಸ್ವಾಮಿಯ ಚಂದ ನೋಡಿರೋ, ಅಂದ ನೋಡಿರೋ ಸ್ವಾಮಿಯ ಚಂದ ನೋಡಿರೋ. ಹೂವಂತೆ ನಗುವ ಚೆಲ್ಲುವ ಮಾದಪ್ಪ, ಮಗುವಂತೆ ಮನವ ಗೆಲ್ಲುವ. ನಂಬಲು ಶಿವನಾಗಿ ಕಾಣುವ, ನಂಬದಿರೆ ಶಿವನು ಕಲ್ಲಂತೆ ಕಾಣುವ. ಜೀವ ಜಂತುಗಳ ನೀರಲ್ಲಿ ಅದ್ದಿ ಹೂವಾಗಿ ಮಾಡಿದವ, ಬಾಲಯೋಗಿಯಾಗಿ ಲೀಲೆಯ ತೋರಿದ ಏಳ್ಮಲೆ ಮಾದೇವ. ಅಂದಗಾರನು ಚಂದಗಾರನು ಮಾದಪ್ಪ ಸ್ವಾಮಿ ಚೆಲ್ಲಾಟಗಾರನು.
ಅಂದಗಾರನೋ ಚಂದಗಾರನೋ ಮಾದಪ್ಪ.
ಆನುಮಲೆ ಜೇನುಮಲೆ ಗುಂಜುಮಲೆ ಗುಳುಗಂಜುಮಲೆ 77 ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮಪ್ಪಾಜಿ ಮುದ್ದು ಮಹಾದೇವನ ಪಾದಕ್ಕೊಂದ್ಸಲ ಉಗನ್ನಿ ಉಗ ಮಲ್ಲಯ್ಯ. ಮುಂಗೊಂಡಾದ ಮಾದೇವನವರು ಮುಂದಾಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಮ್ರಾಣಿಯ ಗಮಲ ಮಂಜುಗವುದಾವೋ. ಬೆಟ್ಟದ ಮಾದೇವ ಬರುವಾಗ ಗುಡ್ಡಗಲ್ಲು ಗೂಡು ಗುಟ್ಟಿದವೋ. ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯಾ ನೋಡಯ್ಯ. ಮುಂಗೊಂಡಾದ ಮಾದೇಶ್ವರಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರಗೆ ಶರಣು ಶರಣಯ್ಯ.
ಕಾಣಿಕೆ ತಂದೀವಿ ಸ್ವಾಮಿ ಕಾಣನಲ್ಲೋ ಮಾದೇಶ್ವರನ. ಕಾಣಿಕೆ ನೀಡಿ ಧೂಪವ ಹಾಕಿ ಬೇಡುವ ಮಾದೇವನ. ಗಂಡುಲಿ ಮ್ಯಾಲಿನ ಗದ್ದಿಗೆಯೋ ಸ್ವಾಮಿ, ಹಿಂಡುಲಿ ಮ್ಯಾಲಿನ ನಿದ್ದರಿಯೋ. ಎತ್ತಿದರು ದುಂಡು ಮಾದೇವನ ಗಂಡು ಹುಲಿಯ ಮ್ಯಾಲೆ. ಎತ್ತಿದರು ದುಂಡು ಮಾದೇವನ ಗಂಡು ಹುಲಿಯ ಮ್ಯಾಲೆ. ಅಯ್ಯ ಮುಂಗೊಂಡಾದ ಗದ್ದಿಗೆ ಶೃಂಗಾರವೋ ಮಾದೇವನ ಗದ್ದಿಗೆ ಶೃಂಗಾರವೋ ಗದ್ದಿಗೆ ಮ್ಯಾಲ.